ಕೊನೆಗೂ ಕೊಟ್ಟರು ಈಶ್ವರಪ್ಪಂಗೆ ಚೊಂಬು. bsy Lingayat ಅಸ್ತ್ರಕ್ಕೆ ಈಶು ತಂಡ. ನಂಬಿ ಮೋಸ ಹೋದ್ರ ಮಾಜಿ ಸಚಿವ. ಮಾಜಿ ಸಚಿವ KS ಈಶ್ವರಪ್ಪನವರಿಗೆ ರಾಜ್ಯ ಬಿಜೆಪಿ ಕೊನೆಗೂ ಚೊಂಬು ಕೊಡ್ತಾ. ರಾಜ ಹುಲಿ bsy ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ vijayendra ಅವರ ಲಿಂಗಾಯತ ಅಸ್ತ್ರಕ್ಕೆ ks Eshwarappa ತಂಡ ಹೊಡೆದ್ರ. ಬಿಜೆಪಿಯಲ್ಲಿ ಪದೇ ಪದೇ ನಂಬಿ ಮೋಸ ಹೋಗ್ತಿರೋ ಈಶ್ವರಪ್ಪನವರಿಗೆ ಪಕ್ಷದಲ್ಲಿ ಇನ್ನೇನು ಸಿಗೋದಿಲ್ವಾ? ಏನಿದು ರಾಜ್ಯ ಬಿಜೆಪಿಲಿನ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ.
ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಲಿಂಗಾಯತ ಅಸ್ತ್ರ, ಓನ್ಲಿ ಲಿಂಗಾಯತ ಅಸ್ತ್ರ. ರಾಜ್ಯ ಬಿಜೆಪಿ ಅಧ್ಯಕ್ಷ ಹುದ್ದೆ ಬಿವೈ vijayendra ಅವರ ಕೈಗೆ ಸಿಕ್ಕಿದ್ದೇ ತಡ bsy Lingayat ಅಸ್ತ್ರ ಝಳಪಿಸಲು ಮುಂದಾಗಿದ್ದಾರೆ. ಈ ಲಿಂಗಾಯತ ಅಸ್ತ್ರ ಮಾಜಿ ಸಚಿವ ಮತ್ತು ಕುರುಬ ಸಮುದಾಯದ ಮುಖಂಡ KS ಈಶ್ವರಪ್ಪನವರಿಗೆ ಕಂಟಕವಾಗುವ ಎಲ್ಲ ಸಾಧ್ಯತೆ ಇದೆ. ಅಂದ್ರೆ ಈಶ್ವರಪ್ಪನವರನ್ನ ನಂಬಿಸಿ ಬಿಜೆಪಿ ಮೋಸ ಮಾಡ್ತಿದ್ಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಖುದ್ದು ಪ್ರಧಾನಿ ಮೋದಿ ಅವರ ಸಲಹೆಯಂತೆ ks Eshwarappa ತಮ್ಮ ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ರು. ಆದ್ರೂ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ವಿಧಾನಸಭಾ ಚುನಾವಣಾ ಟಿಕೆಟ್ ಸಿಕ್ಕಿರ್ಲಿಲ್ಲ. ಹೀಗಾಗಿ ಈ ಸಲ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮೇಲೆ ಕಣ್ಣಿಟ್ಟಿರೋ KS Eshwarappa ಈಗಾಗಲೇ ಹಲವು ಸಲ ದಿಲ್ಲಿಗೆ ಹೋಗಿ ಹೈಕಮಾಂಡ್ ನಾಯಕರ ಜೊತೆ ಹಲವು ಸುತ್ತಿನ ಮಾತುಕತೆಗಳನ್ನ ಮಾಡಿ ಬಂದಿದ್ದಾರೆ. ಆದ್ರೂ ಈಶ್ವರಪ್ಪನವರ ಪುತ್ರನಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗೋದು ಅನುಮಾನ. ಯಾಕಂದ್ರೆ bsy ಮತ್ತು ಬಿವೈ vijayendra ರಾಜ್ಯ ಬಿಜೆಪಿಯಲ್ಲಿ ಲಿಂಗಾಯತ ಅಸ್ತ್ರ ಝಳಪಿಸಲು ಮುಂದಾಗಿದ್ದಾರೆ. ಹಾವೇರಿ ಟಿಕೆಟ್ ಅನ್ನ ಜಗದೀಶ್ ಶೆಟ್ಟರ್ ಅವರಿಗೆ ನೀಡಲು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, ಕಳೆದ ವಿಧಾನಸಭಾ ಚುನಾವಣೆಯ ಸೋಲಿಗೆ ಬಿಜೆಪಿಯ ಭ್ರಷ್ಟಾಚಾರ, ಸಾಲು ಸಾಲು ಹಗರಣಗಳ ಆರೋಪಗಳು ಬಿಜೆಪಿಗೆ ಮುಳುವಾಗಿದ್ವು. ಆದ್ರೆ ಇದರ ಮಧ್ಯೆ bsy ಅವರನ್ನ ಏಕಾಏಕಿ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ದು ಮತ್ತು ಅವರಿಂದ ರಾಜಕೀಯ ನಿವೃತ್ತಿ ಪಡೆದುಕೊಂಡಿದ್ದು, ಶೆಟ್ಟರ್ ಮತ್ತು ಸವದಿ ಬಿಜೆಪಿ ತೊರೆದಿದ್ದಕ್ಕೆ ಲಿಂಗಾಯತ ಮತಗಳು ಬಿಜೆಪಿ ಮೇಲೆ ಮುನ್ಸಿಕೊಂಡಿದ್ವು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಹೀಗಾಗಿನೇ ಈ ಸಲ ಹೈಕಮಾಂಡ್ ಮತ್ತೆ bsy ಪುತ್ರನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಲಿಂಗಾಯತ ಮತಗಳನ್ನ ಓಲೈಸಿಕೊಳ್ಳೋದಕ್ಕೆ ನೋಡ್ತಾ ಇದೆ. ಇತ್ತ ಲಿಂಗಾಯತರು ಒಗ್ಗೂಡಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಎಂಪಿ ಸೀಟುಗಳನ್ನು ಗೆಲ್ಲಬಹುದು ಅನ್ನೋದು bsy ಮತ್ತು ಬಿವೈ vijayendra ಅವರ ಪ್ಲಾನ್. ಇದೇ ಕಾರಣಕ್ಕೆ ಜಗದೀಶ್ ಶೆಟ್ಟರ್ ಅವರನ್ನ ಪಕ್ಷಕ್ಕೆ ವಾಪಸ್ ಕರೆತಂದಿದ್ದು, ಈಗ ಲಕ್ಷ್ಮಣ್ ಸವದಿಗೂ ಗಾಳ ಹಾಕಿರೋದು. ಕಾಂಗ್ರೆಸ್ನಿಂದ ಮರಳಿ ಕರೆತಂದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರನ್ನ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಹಾಗೂ ಲಕ್ಷ್ಮಣ್ ಸವದಿ ಅವರನ್ನ ಪಕ್ಷಕ್ಕೆ ಕರೆತರುವ ಮೂಲಕ ಬಾಗಲಕೋಟೆ ಕ್ಷೇತ್ರದಿಂದ ಕಣಕ್ಕಿಳಿಸುವ ಲೆಕ್ಕಾಚಾರವನ್ನ ಬಿಜೆಪಿ ಹಿರಿಯ ನಾಯಕರು ಹಾಕಿಕೊಂಡಿದ್ದಾರೆ ಎನ್ನಲಾಗಿದೆ. ಜೊತೆಗೆ ಮತ್ತಷ್ಟು ಲಿಂಗಾಯತ ಪ್ರಮುಖ ಮುಖಂಡರನ್ನ ಕಾಂಗ್ರೆಸ್ನಿಂದ ಬಿಜೆಪಿಗೆ ಸೆಳೆಯುವ ಕಾರ್ಯತಂತ್ರ ಕೂಡ ರೆಡಿ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆದ್ರೆ bsy ಮತ್ತು vijayendra ಅವರ ಈ ಕಾರ್ಯತಂತ್ರದಿಂದ ಮಾಜಿ ಸಚಿವ KS ಈಶ್ವರಪ್ಪನವರ ಆಸೆಗೆ ತಣ್ಣೀರು ಸುರಿದಂತಾಗಿದೆ. ಹಾವೇರಿ ಬಿಜೆಪಿ ಟಿಕೆಟ್ ಅನ್ನ ತಮ್ಮ ಪುತ್ರನಿಗೆ ಕೊಡಿಸಬೇಕು ಅಂತಿದ್ದ ಈಶ್ವರಪ್ಪನವರಿಗೆ bsy ಮತ್ತು ಬಿವೈ vijayendra ಅವರ ನಡೆ ಭಾರಿ ನಿರಾಸೆಯನ್ನುಂಟು ಮಾಡಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಗೆ ಬರೀ ಲಿಂಗಾಯತರ ವೋಟ್ಗಳು ಮಾತ್ರ ಸಾಕ? ರಾಜ್ಯದಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರ ಮತಗಳ ಸಂಖ್ಯೆ 70%ರಷ್ಟಿದೆ. ಹಾಗಾದ್ರೆ ಈ ಮತಗಳು ಬಿಜೆಪಿಗೆ ಬೇಡವಾ? ಈಶ್ವರಪ್ಪ ಕುರುಬ ಸಮುದಾಯದ ನಾಯಕ ಅಂತೇಳಿ ಅವರ ಮಾತಿಗೆ ಬಿಜೆಪಿಯಲ್ಲಿ ಬೆಲೆ ಸಿಗ್ತಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ
ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.